ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ omni van ಎರಡು ಸಾವಿರದ ಹತ್ತರ ಮಾಡಲ್ದು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನಿಸಿದರೆ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರು ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಯು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಯಾರಾದರೂ ಒಂದು ಎರಡು ಸಾವಿರದ ಹತ್ತರ ಮಾಡಲು omni ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
omni
ಓ ಹಾಂ, omni ಎರಡು ಸಾವಿರದ ಹತ್ತು ಮಾಡಲು.
ಎರಡು ಸಾವಿರದ ಹತ್ತಾ?
ಹಾಂ.
ಓಕೆ.
ಐದು ಓನರ್ ಆಗೈತೆ ಅಣ್ಣ ಗಾಡಿದು.
ಐದಾಗಿದ್ದಾರಾ?
ಹಾಂ, ಎಮ್ ಪಿ ಎಫ್ ಇಂಜಿನು.
ಹಾಂ.
ಹಾಂ.
ಎಷ್ಟು ಸೀಟ್ರ್ ಗಾಡಿದು?
ಫೈವ್ ಸೀಟ್ರ್ ಗಾಡಿ, ಪಾಸಿಂಗ್ ಏಟ್ ಸೀಟ್ರ್ ಇದೆ.
ಪಾಸಿಂಗು ಏಯ್ಟ್ ಸೀಟ್ರ್ ಇದೆಯಾ?
ಹಾಂ.
ಆರ್ ಟಿ ಓದಲ್ಲಿ ಫೈವ್ ಸೀಟ್ರ್ ಇದೆಯಾ?
ಹಾಂ, ಆರ್ ಸಿ ಕಾರ್ಡಲ್ಲಿ ಫೈವ್ ಸೀಟ್ರು, ಪಾಸಿಗೆ ಏಟ್ ಸೀಟ್ರ್ ಮಾಡಿಸಿದ್ದೀವಿ.
ಅಂದರೆ ನೀವು ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋ ಸೀಟು?
ಹಾಂ, ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದು. ಇನ್ಶೂರೆನ್ಸಲ್ಲಿ ಏಟ್ ಸೀಟ್ರ್ ಮಾಡಿಸಿದ್ದೀವಿ.
Okay okay.
ಹಾಂ.
ಈಗ ಎಫ್ ಸಿ ಎಲ್ಲ ಮಟ್ಟ ಇದೆ, ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಅಣ್ಣ, ಇನ್ಶೂರೆನ್ಸ್ ಇವಾಗ ಒಂದನೇ ತಾರೀಕು ಮುಗಿಯುತ್ತೆ.
ಹ್ಞೂ.
ಎಫ್ ಸಿ ನಾಲ್ಕನೇ ತಿಂಗಳ ತನಕ ಐತೆ, ಎರಡು ಸಾವಿರದ ಇಪ್ಪತ್ತೈದು ನಾಲ್ಕುವರೆಗೂ ಐತೆ.
ಓಕೆ.
ಹ್ಞೂ, ಪ್ರೈಸು ಒಂದು ಅರವತ್ತೈದು ಹೇಳ್ತೀವಿ, ನೆಗೋಷಿಯಬಲ್ ಮಾಡ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಂದರೆ.
ಓಕೆ, ಟೈರ್ ಪರ್ಸೆಂಟೆಲ್ಲ ಹೆಂಗಿದಾವೆ?
ಟೈರ್ ಮುಂದ್ಗಡೆದು ಏಯ್ಟಿ ಪರ್ಸೆಂಟ್ ಐತೆ.
ಹಾಂ.
ಹಿಂದ್ಗಡೆದು ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ.
ಓಕೆ, ಪೆಟ್ರೋಲ್ ಒಂದೇನಾ, lpg ಅನ್ನೋದು ಇದೆಯಾ?
ಎಲ್ ಪಿ ಜಿನೂ ಇದೆ, ಅಪ್ರೂವಲ್ ಇಲ್ಲ ಟ್ಯಾಂಕು.
ಹ್ಞೂ. ಓಕೆ, ಆರ್ ಸಿ ಕಾರ್ಡಲ್ಲಿ ಅಪ್ರೂವಲ್ ಇಲ್ಲ, ಬಟ್ ಯೂಸ್ ಆಗಿ ಈಗ ಗಾಡಿಯಲ್ಲಿ ಇದೆಯಾ?
ಹಾಂ, ಗಾಡೀಲಿದೆ.
ಓಕೆ, ಅದರ ಎರಡು ಯೂಸ್ ಮಾಡ್ತೀರಾ ಹೆಂಗೆ?
ಹಾಂ, ಪೆಟ್ರೋಲ್ ಯೂಸ್ ಮಾಡ್ತೀವಿ, ಎಲ್ ಪಿ ಜಿನೂ ಯೂಸ್ ಮಾಡ್ತೀವಿ.
ಓಕೆ, ಏನಾದರೂ ರೀಪೇಂಟು, ಟಚಪ್ ಆ ಥರ ಇದಾವಾ?
ಹ್ಞೂ. ಮುಂದ್ಗಡೆ ಒಂದು ಸ್ವಲ್ಪ ಆಗಿದೆ ಅಣ್ಣ, ಮುಂದ್ಗಡೆ ಒಂದು ಸ್ವಲ್ಪ ಪೇಂಟಿಂಗ್ ಮಾಡಿಸಿದ್ದೀವಿ ಅಷ್ಟೇ.
ಮುಂದ್ಗಡೆ?
ಬಾಡಿ ಮಾ ಬಾಡಿ ಮಾತ್ರ ಶೋರೂಮ್ ಇದೇ ಇರೋದು, ಕಂಡೀಷನ್ ಇರೋದು ಬಾಡಿ.
ಓಕೆ.
ಪೈಂಟು. ಹ್ಞೂ.
ಹಾಂ ಹಾಂ ಒಳಗಡೆ ಪ್ಲಾಟ್ಫಾರ್ಮು?
ಪ್ಲಾಟ್ಫಾರಮ್ಮು ಚೆನ್ನಾಗಿದೆ ಸರ್, ಅದೇನು ಪೇಂಟಿಂಗ್ ಮಾಡಿಸಿಲ್ಲ, ಪೇಂಟಿಂಗ್ ಮಾಡಿಸಿಲ್ಲ ಅವೇನು.
ಏನು ಟಿಂಕರಿಂಗ್ ಕೆಲಸ ಯಾವುದಿಲ್ಲ ಒಳಗಡೆ?
ಒಳಗಡೆ ಒಂದು ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದ್ದಾವೆ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ.
ಹ್ಞೂ. ಓಕೆ, ಗಾಡಿ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹ್ಞೂ. ಹಾಂ, ನಮ್ಮ ಕಡೆನೇ ಐತೆ.
ಓಕೆ, ಗಾಡಿ ಇರೋದೆಲ್ಲಿದು?
Kadur.
Kadur.
ಹಾಂ, Kadur ಹತ್ರ ಯಗಟಿ ಅಂತ ಬರುತ್ತೆ ಅಲ್ಲಿ.
ಓಕೆ, ಇದು ಎಲ್ಲಿ Kadur ಅಂದರೆ ಯಾವ ಸಿಟಿ, ಯಾವುದಿದು ತಾಲೂಕು?
ಇದು chikkamagalur, chikkamagalur ಜಿಲ್ಲೆ.
chikkamagalur.
ಹ್ಞೂ.
ಹಾಂ,
ಅದು chikkamagalur Kadur.
Okay, ಏನು ಹೇಳ್ತೀರಾ ಗಾಡಿ ರೇಟು?
ಅದೇ ಅಣ್ಣ, ಫೈನಲ್ ಒಂದೂವರೆಗೆ ಬಿಡ್ತೀವಿ.
ಫೈನಲ್?
ಹಾಂ.
ಹ್ಞೂ, ಹೆಚ್ಚು ಕಮ್ಮಿ ಆಗುತ್ತಾ ಬಂದಾಗ ಹೆಂಗೆ?
ನೋಡೋಣ, ಬಂದಾಗ ಹೆಚ್ಚು ಕಮ್ಮಿ ಮಾಡ್ತೀವಿ, ಇನ್ನು ಸ್ವಲ್ಪ ಒಂದು ಐದು ಸಾವಿರ ಮಾಡ್ತೀವಿ ಅದರಲ್ಲೂ. ಅಷ್ಟೇ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಹಾಂ, ಇದೇ ನಂಬರು.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ವೀಕ್ಷಕರೇ, ಅದೇನು ಫಿಕ್ಸ್ ರೇಟ್ ಇರುತ್ತೆ ಅಂತಲೂ ಅವರು ಹೇಳಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾತ್ರ ಮಾಡ್ಬೋದು. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಫೋಟೋಸ್ ಕಳಿಸಿ, ಕಾಲ್ ಮಾಡಿ ಕೇಳೋ ಅವಶ್ಯಕತೆ ಏನಿರೋದಿಲ್ಲ. ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.